ರೇಣುಕಾಸ್ವಾಮಿ ಕೊಲೆ ಕೇಸಿನಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ನೀಡಿದ ಬಳಿಕ ಕೆಲವೇ ಗಂಟೆಗಳಲ್ಲಿ ಒಟ್ಟು ಏಳು ಆರೋಪಿಗಳು ಜೈಲು ಸೇರಿದ್ದಾರೆ. ಬೆಳಗ್ಗೆನೇ ಆದೇಶ ಸಿಕ್ಕಿ ರಾತ್ರಿಯಾಗುವ ವೇಳೆಗೆ ಎಲ್ಲ ಆರೋಪಿಗಳು ಜೈಲು ಸೇರಿದ್ದಾಗಿದೆ. ಪರಪ್ಪನ ಅಗ್ರಹಾರದಲ್ಲಿ ರಾತ್ರಿಯಿಡೀ ಕಣ್ಣೀರ ಧಾರೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ನಟ ದರ್ಶನ್, ನಾಗರಾಜ್, ಲಕ್ಷ್ಮಣ್, ಪ್ರದೋಷ್ ನಾಲ್ವರನ್ನು ಕೂಡ ಒಂದೇ ಬ್ಯಾರಕ್ನಲ್ಲಿ ಇರಿಸಲಾಗಿದೆ. ಜೈಲಿನ ಅಡ್ಮಿಷನ್ ಬ್ಯಾರಕ್ನಲ್ಲಿ ಇರುವ ನಾಲ್ವರು ರಾತ್ರಿ ಇಡೀ ಮೌನಕ್ಕೆ ಶರಣಾಗಿದ್ದರಂತೆ. ಪಕ್ಕದಲ್ಲೇ ಇದ್ದರೂ ಪರಸ್ಪರ ಮಾತನಾಡಿಲ್ಲ. ದರ್ಶನ್ ಅಂಡ್ ಗ್ಯಾಂಗ್ ರಾತ್ರಿ ಮುದ್ದೆ, ಚಪಾತಿ, ಅನ್ನ ಸಾಂಬಾರ್ ಊಟ ನೀಡಲಾಗಿದೆ. ನಟ ದರ್ಶನ್ ಚಪಾತಿ, ಅನ್ನ ಸಾಂಬಾರ್ ತಿಂದಿದ್ದಾರೆ. ನಿದ್ರೆ ಬಾರದೆ ಒದ್ದಾಡ್ತಿದ್ರಂತೆ ದರ್ಶನ್. ಪ್ರದೋಷ್ ಅವರಂತೂ ಬಿಕ್ಕಿ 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 ಅಳ್ತಿದ್ರಂತೆ. ಆದರೆ ದರ್ಶನ್ ಮೌನವಾಗಿದ್ದಾರೆ, ಕಣ್ಣೀರು ಹಾಕಿಲ್ಲ. ಇನ್ನು ಜೈಲಿಗೆ ಕಾಲಿಟ್ಟಾಗಿಂದ ನಟಿ ಪವಿತ್ರ ಗೌಡ ಕಣ್ಣೀರು ಹಾಕ್ತಾನೇ ಇದ್ದಾರಂತೆ. ಯಾರೊಂದಿಗೂ ಮಾತನಾಡದೇ ಇರೋ ಪವಿತ್ರ ಗೌಡ ಮೌನಕ್ಕೆ ಶರಣಾಗ್ಬಿಟ್ಟಿದ್ದಾರೆ. ಜೈಲಿನಲ್ಲಿ ರಾತ್ರಿ ಊಟ ಕೊಟ್ಟರೂ ಪವಿತ್ರ ಗೌಡ ಊಟ ಮಾಡಿಲ್ಲ. ಬೆಳಗ್ಗಿನ ಜಾವದವರೆಗೂ ಪವಿತ್ರ ಗೌಡ ಚಡಪಡಿಸಿ ಚಡಪಡಿಸಿ ಬೆಳಗ್ಗಿನ ಜಾವ ನಿದ್ರೆಗೆ ಜಾರಿದ್ದಾರೆ ಅನ್ನಲಾಗ್ತಿದೆ. ಸದ್ಯಕ್ಕೆ ತಮಗೆ ಬಿಡುಗಡೆ ಸಿಗೋದು ಸಾಧ್ಯವೇ ಇಲ್ಲ ಅನ್ನೋದು ಅರ್ಥ ಆಗಿರೋ ಕಾರಣ ಆತಂಕ ಇನ್ನೂ ಜಾಸ್ತಿ ಆಗಿದೆ.